ಪುಷ್ಪ ಪ್ರಪಂಚಕ್ಕೆ ನೀವೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಕನಸಿನಲ್ಲಿ ಹೂ ಕಂಡರೆ ಎಂಬ ವಿಚಾರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಕಮಲದ ಹೂವನ್ನು ಕನಸಿನಲ್ಲಿ ಕಂಡರೆ ಲಕ್ಷ್ಮಿಯನ್ನು ಕಂಡಂತೆ, ಅಂದರೆ ಸಾಕ್ಷಾತ್ ಲಕ್ಷ್ಮಿಯನ್ನು ಕಂಡಂತೆ. ಧನಕನಕ ಐಶ್ವರ್ಯ ಮುಂದಿನ ದಿನಗಳಲ್ಲಿ ನಿಮ್ಮ ಪಾಲಾಗುತ್ತದೆ ಎಂಬುದನ್ನು ಇದು ಸೂಚಿಸುತ್ತದೆ. ಇನ್ನು ಕನಸಿನಲ್ಲಿ ಮಲ್ಲಿಗೆಯನ್ನು ಕಂಡರೆ ಉನ್ನತ ಹುದ್ದೆ, ಉದ್ಯೋಗದಲ್ಲಿ ಬಡ್ತಿ ಸಿಗುವ ಸಾಧ್ಯತೆ ಇದೆ. ಅಂದರೆ ಭವಿಷ್ಯ ಉಜ್ವಲವಾಗಿರ್ತದೆ ಎಂಬುದನ್ನು ಸೂಚಿಸುತ್ತೆ. ಮಂಗಳಕರ ಚಿಹ್ನೆಯಲ್ಲಿ ಹೂವು ಒಂದಾಗಿರೋದ್ರಿಂದ ಉತ್ತಮ ಗೌರವ ಸ್ಥಾನಮಾನಗಳು ದೊರಕುವುದು. ಮಲ್ಲಿಗೆ ಬಗೆಗೆ ವಿಶೇಷವಾದಂತಹ ಸ್ಥಾನಮಾನಗಳನ್ನು ಕನಸಿನಲ್ಲಿಯೂ ಕೂಡ ಕಾಣಬಹುದಾಗಿದೆ. ಇನ್ನು ಕನಸಿನಲ್ಲಿ ಗುಲಾಬಿ ಕಂಡರೆ ಪ್ರೀತಿ, ಗೌರವ, ಪ್ರತಿಷ್ಠೆಗಳನ್ನು ಮುಂದಿನ ದಿನಗಳಲ್ಲಿ ಪಡೆಯುವ ಯೋಗ ನಿಮ್ಮದಾಗ್ತದೆ. ಅಂದರೆ ಗುಲಾಬಿ ಪ್ರೀತಿಯ ಸಂಕೇತ ಹಾಗೂ ಪ್ರೀತಿಗೆ ಒಂದು ದ್ಯೋತಕವಾಗಿರೋದ್ರಿಂದ ಗುಲಾಬಿಯನ್ನು ಪಡೆಯೋದು ಮತ್ತು ಕೊಡೋದು ಎರಡೂ ಗೌರವಪೂರ್ವಕ ಮತ್ತು ಒಂದೊಳ್ಳೆ ಆತ್ಮೀಯತೆ ಹೆಚ್ಚಾಗುವ ಸಾಧ್ಯತೆ, ಸ್ನೇಹ ಬದಲಾಗುವ ಸಾಧ್ಯತೆಯನ್ನು ಅದು ಸೂಚಿಸುತ್ತೆ. ಇನ್ನು ಕನಸಿನಲ್ಲಿ ಚೆಂಡು ಹೂವು ಕಾಣಿಸಿಕೊಂಡರೆ ಮಂಗಳಕರ ಎಂದು ಪರಿಗಣಿಸಲಾಗಿದೆ. ಚೆಂಡು ಹೂವು ದೇವರಿಗೆ ಮಾಲೆಯಾಗಿ ಅರ್ಪಿಸೋದ್ರಿಂದ ಇದು ಮಂಗಳಕರವಾದದ್ದು. ಮುಂದಿನ ದಿನಗಳಲ್ಲಿ ಉತ್ತಮ ಕೆಲಸಗಳು ನಿಮ್ಮಿಂದ ಜರುಗುತ್ತವೆ ಎಂಬ ಸೂಚನೆಯನ್ನು ಈ ಕನಸು ನಮಗೆ ತಿಳಿಯಪಡಿಸುತ್ತೆ. ಅಂದರೆ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ಪ್ರಾದೇಶಿಕ ಭಿನ್ನತೆ ಇದ್ದಾಗ್ಯೂ ಚೆಂಡು ಹೂವಿಗೆ ಒಳ್ಳೆಯ ಮಾನ್ಯತೆ ಇರೋದನ್ನು ಕಾಣ್ಬೋದು. ಇನ್ನು ಯಾರಿಗಾದರೂ ನೀಲಿ ಬಣ್ಣದ ಹೂಗಳು ಕನಸಿನಲ್ಲಿ ಕಾಣಿಸಿಕೊಂಡರೆ ನಿಮಗೆ ಅತ್ಯಂತ ಪವಿತ್ರವಾದ ಮನಸ್ಸುಳ್ಳಂತಹ ವ್ಯಕ್ತಿತ್ವ ಹೊಂದಿರುವವರೆಂದು ತಿಳಿಯಬಹುದಾಗಿದೆ. ಅಂದರೆ ನೀಲಿ ಬಣ್ಣಕ್ಕೆ ಪವಿತ್ರವಾದ ಮನಸ್ಸುಳ್ಳ ವ್ಯಕ್ತಿತ್ವಕ್ಕೆ ಪರ್ಯಾಯವಾಗಿ ಅದನ್ನು ಬಳಸಲಾಗಿದೆ. ಇನ್ನು ಕನಸಿನಲ್ಲಿ ಹೂಮಾಲೆಯನ್ನು ಕಂಡರೆ ಆ ಮನೆಯಲ್ಲಿ ಮುಂಬರುವ ದಿನಗಳಲ್ಲಿ ಶುಭ ಕಾರ್ಯ ಜರುಗುವ ಸಾಧ್ಯತೆಯನ್ನು ಇದು ಸೂಚಿಸುತ್ತದೆ. ಶುಭಕರವಾದ ಸಂದರ್ಭಗಳಾದ ಮದುವೆ, ಇನ್ನೂ ಆದರೆ ಇನ್ನಿತರೆ ಶುಭ ಕಾರ್ಯಗಳಿಗೆ ಸೂಚನೆಯನ್ನು ಇದು ಈ ಮಾಲೆ ಹೂದಿಂಡು ಕಾಣುವಂಥದ್ದು, ಕನಸಿನಲ್ಲಿ ಕಾಣುವಂಥದ್ದು ಸೂಚನೆಯಾಗಿದೆ. ಇನ್ನು ಕನಸಿನಲ್ಲಿ ಹೂಗಳನ್ನು, ಬಗೆ ಬಗೆಯ ಹೂಗಳನ್ನು ಕಂಡರೆ, ಇಲ್ಲವೇ ಹೂಗಳಿಂದ ತುಂಬಿದ ಉದ್ಯಾನವನವನ್ನು ನಾವೇನಾದರೂ ಕನಸಿನಲ್ಲಿ ನೋಡಿದರೆ ನಮ್ಮ ಮನಸ್ಸು ಸಂತೋಷದಿಂದ ಕೂಡಿರ್ತದೆ. ಇದು ಕನಸಿನಲ್ಲಿ ಆದರೂ ಸರಿ, ಇಲ್ಲವೇ ನಾವು ವಾಸ್ತವವಾಗಿ ಭೇಟಿ ಮಾಡಿದಾಗ ಆ ಹೂವಿನೊಂದಿಗಿನ ಸಂದರ್ಭ ಕೂಡ ಹಾಗೇ ಇರುವಂಥದ್ದನ್ನು ಕಾಣ್ಬೋದು. ಹೂವಿನ ಜೊತೆಗಿನ ಸಂದರ್ಭ ಎಲ್ಲರಲ್ಲೂ ಇದೇ ರೀತಿ ಗೋಚರಿಸೋದನ್ನು ಕಾಣ್ಬೋದು. ಇದು ಕನಸಿನಲ್ಲಿ ಕೂಡ ನಿಜವಾಗಿದ್ದು, ಜೊತೆಗೆ ಉತ್ತಮ ಸುದ್ದಿ ನಿಮಗೆ ಖುಷಿ ಕೊಡುವ ಪ್ರಸಂಗ. ಅಂದರೆ ರಾತ್ರಿ ಈ ಕನಸು ಬಿದ್ದರೆ ಮುಂಜಾನೆ ಒಳ್ಳೆಯ ಸುದ್ದಿ ನಿಮಗೆ ಬರುವ ಸಾಧ್ಯತೆ ಇದೆ. ಇನ್ನು ಕನಸಿನಲ್ಲಿ ನೆನ್ನೆಯ ಹೂಗಳು ಇಲ್ಲವೇ ಒಣಗಿದ ಹೂಗಳು ನೋಡೋದ್ರಿಂದ ಅದು ಅಶುಭವಾಗುವುದು. ಹೂವು ಒಣಗಿದ ನಂತರ ಅದರ ಜೀವಿತಾವಧಿ ಮುಗಿಯೋದ್ರಿಂದ ಅದು ಶುಭವಾಗಲಾರದು. ಇದರ ಅರ್ಥ ನಮ್ಮ ಪ್ರೀತಿ ಪಾತ್ರರ ಕೋಪಕ್ಕೆ ತುತ್ತಾಗುವ ಸಾಧ್ಯತೆ ಇದೆ ಎಂಬುದನ್ನು ಇದು ಸೂಚಿಸ್ತದೆ. ಮತ್ತು ಪ್ರೀತಿ ಪಾತ್ರರ ಸ್ನೇಹ ಪ್ರೀತಿಗೆ ಬಿರುಕು ಮೂಡುವ ಸಾಧ್ಯತೆ ಇರ್ತದೆ. ಇಂತಹ ಕನಸು ಬಿದ್ದಾಗ ಯಾರನ್ನಾದರೂ ಮಾತನಾಡಿಸುವಾಗ ಎಚ್ಚರಿಕೆಯಿಂದ ಮಾತನಾಡಬೇಕಾಗ್ತದೆ. ಮಾತು ಹಿತಮಿತ ಸೌಹಾರ್ದಯುತವಾಗಿರಬೇಕಾಗತ್ತೆ. ಅಂದರೆ ಒಣಗಿದ ಹೂಗಳಿಗೆ ನಮ್ಮಲ್ಲಿ ಬೆಲೆ ಇಲ್ಲ. ಅಂದರೆ ಹೂವು ಒಂದೇ ದಿನದ ಅದರ ಜೀವಿತಾವಧಿಯಲ್ಲಿ ಅದು ಹುಟ್ಟಿನಿಂದ ಸಾವಿನವರೆಗಿನ ಆಚರಣೆಗಳಲ್ಲಿ ತನ್ನದೇ ಆದ ಪಾತ್ರವನ್ನು ನಿಭಾಯಿಸ್ತದೆ. ಇದಾಗಿತ್ತು ಇಂದಿನ ವಿಶೇಷ.